ಮಲೆಮಹದೇಶ್ವರ ವನ್ಯಧಾಮದಲ್ಲೇನು ಐದು ಹುಲಿಗಳ ಹತ್ಯೆಯಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಹತ್ಯೆಗೆ ಕಾರಣವಾದಂಥದ್ದು, ಹತ್ಯೆಗೆ ಬಳಕೆಯಾದಂತಹ ಕೀಟನಾಶಕ ಯಾವುದು ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಹುಲಿಗಳ ಹತ್ಯೆಗೆ ಕಾರ್ಬೋಫ್ಯೂರಾನ್ ಕೀಟನಾಶಕವನ್ನ ಬಳಕೆ ಮಾಡಲಾಯಿತು. ಇದು ವಾಸನೆ ರಹಿತವಾಗಿರುವಂತಹ ಕೀಟನಾಶಕ ಕಾರ್ಬೋಫ್ಯೂರಾನ್. ಈ ಕೀಟನಾಶಕವನ್ನ ಬಳಕೆ ಮಾಡಲಾಗಿದೆ. ಪ್ರಯೋಗಾಲಯಗಳ ವರದಿಯಲ್ಲಿ ಇದು ದೃಢಪಟ್ಟಿದೆ. ಎಫ್ಎಸ್ಎಲ್ ಮತ್ತು ಐಎಚ್ ಹಾಗೂ ವಿಬಿ ಪ್ರಯೋಗಾಲಯದ ವರದಿಯಲ್ಲಿ ದೃಢಪಟ್ಟಿರುವಂಥದ್ದು. ಹುಲಿ ಬೇಟೆಗೆ ಅಂತ ಒಳಗಾಗಿದ್ದಂತಹ ಹಸುವನ್ನ ಕೊಂದಿದ್ದಕ್ಕೆ ಪ್ರತೀಕಾರವಾಗಿ ಹುಲಿಗಳ ಹತ್ಯೆ ಮಾಡಿದ್ರು. ಅರಣ್ಯ ಇಲಾಖೆ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಆ ಕೀಟನಾಶಕ ಯಾವುದು ಸಿಂಪಡಿಸಲಾಗಿತ್ತಲ್ಲ, ಅದು ಕಾರ್ಬೋಫ್ಯೂರಾನ್. ಕಾರ್ಬೋಫ್ಯೂರಾನ್ಗೆ ಹಸುವಿಗೆ ಅದನ್ನ ಸಿಂಪಡಣೆ ಮಾಡಲಾಗಿತ್ತು. ಹಸುವನ್ನ ಕೊಂದಿದ್ದಕ್ಕೆ ಪ್ರತೀಕಾರವಾಗಿ ಹುಲಿ ಹತ್ಯೆಯ ಸಂಚು ರೂಪಿಸಿದಂಥವರು ಈ ಕೀಟನಾಶಕವನ್ನ ಸಿಂಪಡಿಸಿದ್ದಂತಹ ಆ ಹಸುವಿನ ಮಾಂಸವನ್ನ ನಂತರ ಹುಲಿಗಳು ತಿಂದ ಮೇಲೆ ಸಾವಿಗೀಡಾಗಿರುವಂಥದ್ದು. ಹುಲಿಗಳ ಕಳೇಬರ ಒಂದು ಕಡೆ ನೋಡ್ತಾ ಇದ್ವಿ, ಆರೋಪಿಗಳನ್ನ ಗಮನಿಸ್ತಾ ಇದ್ವಿ. ಇವರ ಹಸುವನ್ನ ಹುಲಿ ಕೊಂದಿದ್ದಕ್ಕೆ ಸಿಟ್ಟಿಗೆದ್ದಂಥವ ಈ ಆರೋಪಿಗಳು ನಾಗರಾಜ್, ಕೋನಪ್ಪ ಗಮನಿಸ್ತಾ ಇದ್ದೀವಿ. ಈ ಕಾರ್ಬೋಫ್ಯೂರಾನ್ ಅನ್ನ ಸಿಂಪಡಣೆ ಮಾಡಿದ್ದಾರೆ ಹಸುವಿನ ಕಳೆಬರಕ್ಕೆ. ಆ ಹಸು ಹುಲಿಗಳು ಹತ್ಯೆ ಮಾಡಿದ್ದು, ಹಾಗಾಗಿ ನಂತರ ಅದಕ್ಕೆ ಈ ಕಾರ್ಬೋಫ್ಯೂರಾನ್ ಸಿಂಪಡಣೆ ಮಾಡಿದ್ರಿಂದಾಗಿ ಹುಲಿಗಳು ಅದನ್ನ ತಿನ್ನೋದಕ್ಕೆ ಬಂದಿವೆ. ತನ್ನ ಮರಿಗಳನ್ನ ಕರ್ಕೊಂಡು ಬಂದಿತ್ತು ಹುಲಿ. ಅದನ್ನು ತಿಂದಂತಹ ಹುಲಿ ಮತ್ತು ಹುಲಿಯ ಮರಿಗಳು ಮೃತಪಟ್ಟಿವೆ. ಕೊಬ್ಬಿನಾಂಶ ಹೆಚ್ಚಿರುವಂತಹ ದನದ ಹಿಂಭಾಗದಲ್ಲಿ ಕಾರ್ಬೋಫ್ಯೂರಾನ್ ಕೀಟನಾಶಕವನ್ನ ಸಿಂಪಡಣೆ ಮಾಡಲಾಗಿತ್ತು. ಇದು ಉನ್ನತ ಮಟ್ಟದ ತನಿಖೆಯಲ್ಲಿ ದೃಢ ಆಗಿದೆ.